ಸಾಧನೆಯ ಹಾದಿಯಲ್ಲಿ ಮುನ್ನಡೆಯುತ್ತಿರುವ ಈ ರಾಜವರ್ಮನಿಗೆ ಅಸಾಧ್ಯವೆಂಬುದೇ ಇಲ್ಲ ಈ ಜಗದಲ್ಲಿ. ರಾಮಚಂದ್ರ, ಅವಳಿಂದಲೇ ನಿನ್ನ ಪ್ರೇಮದ ಅರಸಿ ಶಾಂತಿಯನ್ನು ಚಾರಣಿ ಎಂದು ದೂರು ಕರೆಸಿ ಕೊನೆಗೆ ನಿನ್ನನ್ನು ಭಿಕ್ಷುಕನನ್ನಾಗಿ ಮಾಡಿ ಆ ಶಾಂತಿಯ ದೇಹ ಸುಖ ಈ ರವಿರಾಜವರ್ಮನು ಉಣ್ಣದಿದ್ದರೆ ನಮಗೆ ರಾಜವಂಶದವರೆಂದೇ ನೀ ಕರೆಯಬೇಡ. ಗಿರಿಧರ,
ಧನಿಯರೇ, ಡಿಸೆಂಬರ್ ಕೊನೆ ವಾರದಲ್ಲಿ ಎಂ ಪಿ ಎಲೆಕ್ಷನ್ ಫಿಕ್ಸ್ ಆದ್ರಿ ಅಪ್ಪ.
ಅವನ ಅವನಲ್ಲೇ ಅಡ್ಡಿಯಾದ ಸುಳ ಮಗ,
ನಿನಗೆ ಯಾರು ಈ ಊರಾಗ ಎದುರಾಗಿ ನಿಲ್ತಾರ್ರಿ ಅಪ್ಪ? ನಿಂತ್ರ ಅಲ್ಕಟ್ ಮೋನಪ್ಪ ಒಬ್ಬನೇ ನಿಂದಿರ್ಬೇಕು ನಿನ್ಗೆ ಎದುರಾಗಿ.
ಅವನ ದೇಹ ಇನ್ನೊಂದು ದಿನದಲ್ಲಿ ಉಳಿಯಬಾರದು ಗಿರಿಧರ.
ಯಾಕೆ ದಣಿ?
ಹೋಗ್ಲೇ, ಇವತ್ತಿನ ನಿನ್ನ ಸೇಟ್ ಕೆಲಸ ನಿಲ್ಲಿಸಿ ಆ ಸುಂದರ ನಾಡಿಗೆ ಕುಂಕುಮ ಗುರುತಿಸಿ ಅವನ ರಕ್ತ ತಂದು ನನಗೆ ತಿಲಕ ಇಡು.
ಈ ತೇಜೋ ಮಂಡಲದಲ್ಲಿ ಗಂಡಾಗಿ ಮೆರೆಯುವಾಗ ನೀವು ಈ ಇನ್ನು ಗಂಡು ಉಳಿದಿಲ್ಲ. ಪಾತಾಳದಲ್ಲಿ ಅರತಿ ಅಳತಿ ಕುಳಿತರು ವಿಷವಾಗಿ ಸರ್ಪವಾಗಿ ಎತ್ತಿ ತರುವೆ.
ಶಾಬಾಷ್ ಗಿರಿಧರ, ಶಾಬಾಷ್! ನಿನ್ನಂತ ಬಲಚಲ ನನ್ನ ತಮ್ಮನಿಗಿದ್ದಿದ್ದರೆ ಈ ನಾಡಾಳ ದೊರೆ ನಾನಾಗಿ ಬಿಡ್ತಾ ಇದ್ದೆ.
ನಿಮಗೆ ನಿಮಗೇಗೆ ಆ ಭೀತಿ ಆವರಿಸಿದೆ. ನಿಮ್ಮ ನಿಮ್ಮ ತಮ್ಮ ಷಂಡನಾದ ನಿಮ್ಮ ಈ ಹತೋ ಈ ಹತೋಟಿಯಲ್ಲಿ ನಿಮ್ಮ ಕ- ಇದು ಮಾಡ್ತೇನೆ.
ಖಂಡಿತವಾಗಲು.
ಏಡಿತನದ ಮಾತೇ ಇಲ್ಲ ಈ ಮನೆತನದಲ್ಲಿ. ಮುಂಬರುವ ಈ ಸರ್ಕಾರದಲ್ಲಿ ಮುಖ್ಯಮಂತ್ರಿಯನ್ನಾಗಿ ನೇಮಿಸಿ ನೇಮಿಸಿಕೊಡ್ತೇನೆ.
ಶಬಾಷ್ ಗಿರಿಧರ, ಶಬಾಷ್! ಕನಸು ಮನಸ್ಸಿನಲ್ಲೂ ಕಂಡರಿಯದ ಆ ಮುಖ್ಯಮಂತ್ರಿ ಪಟ್ಟ ದಿಟ್ಟವಾಗಿ ನನ್ನ ಕೈ ಸೇರಿದರೆ, ಸೇಡಿನ ರಕ್ತಕ್ಕಾಗಿ ಹಸಿದು ಕೂತಿರುವ ಈ ರಾಜವರ್ಮ ವೀರ ಸಿಂಹಾಸನವನ್ನೇರಿ ನಗುತ್ತಾನೆ.
ಆವಾಗಲೇ ನಿಲ್ಲೋದು ನಮ್ಮ ಯಮಪೂರಿ.
ಯಾರಿಗಲೇ?
ವೈರಿಗಳಿಗೆ ರೀ ಅಪ್ಪ. ಫೋನ್ ಬರ್ಲತ್ತ ಕೇಳ್ರಿ. ಹಲೋ.
ಹಲೋ.
ಯಾರು ಮಾತಾಡೋದು?
ದಣಿಯರಿದ್ದಾರೆ ಮನೆಯಲ್ಲಿ?
ಹಾ, ಇದಾರೆ. ದನಿಯರೇ, ನಿಮ್ ಫೋನ್ ಬಂದ ನೋಡ್ರಿ ಅಪ್ಪ.
ಹಲೋ, ನಾನು ರಾಜವರ್ಮ. ಏನು, ನನ್ನ ಗೋಡಂಗೆ ಬರುತ್ತಿರುವ ಕಂಟ್ರೋಲ್ ಕಾರನ್ನು ಆ ಬೀರ ಹಿಡಿದಾನೆ. ಏನೋ ಚಂಡ, ಕೇವಲ ಒಬ್ಬ ತಿರುಕನಿಗೆ ಎದುರಿ ನನಗೆ ಫೋನ್ ಮಾಡಿದ್ದೀಯಾ? ಆ ಗಾಡಿಯನ್ನು ಹಿಡಿದಾಗಲೇ ಅವನನ್ನು ಸುಟ್ಟು ಹಾಕಲಿಕ್ಕೆ ಏನಾಗಿತ್ತಲೇ ನಿನಗೆ ದಾರಿ? ಆ ಫುಡ್ ಇನ್ಸ್ಪೆಕ್ಟರ್ ಕೂಡ ಬಂದಿದ್ದಾನ? ಬರ್ಲಿ ಬರ್ಲಿ, ಅವನಿಗೆ ಏನು ಮಾಡಬೇಕೆಂದು ನನಗೆ ಚೆನ್ನಾಗಿ ಗೊತ್ತು.
ಬೇಗ ಹೇಳಿ, ಯಾವ ಇನ್ಸ್ಪೆಕ್ಟರ್ ಯಾರಂತ?
ನಮ್ಮೂರಲ್ಲೇ ಹವಿದು ಬೆಳೆದ ಆ ಹರಿಶ್ಚಂದ್ರ.
ಹರಿಶ್ಚಂದ್ರ! ಇಂದಿನಂತೆ ಸತ್ಯವನ್ನು ಹುಡುಕಾಡಿದರೆ ಅವನಿಗೆ ಸುಡುಗಾಡವೇ ಸಾಕ್ಷಿ.
ಅದಕ್ಕೆಂತ ನೀನೀಗಲವಾಗಿ ಅವನ ರುಂಡ ಚೆಂಡಾಡಿ ಅವನ ಹೆಂಡತಿಯನ್ನು ನನ್ನ ಮುಂಡದ ಮೇಲೆ ತಂದು ಹೊಂಡದ ಮನೆಗೆ ಹಾಕಿಬಿಡು.
ಆವಾಗಲೇ ನಮ್ಮ ಆತ್ಮಕ್ಕೆ ಶಾಂತಿ.
ಹಾರಾಡಬೇಡ ಸಾವುಕಾರ, ಈ ಕಾಳನರಿಯನ್ನು ಸಾಕಿಕೊಂಡು ನೀ ಜಿಗಿದಾಡಬೇಡ. ಇನ್ಸ್ಪೆಕ್ಟರ್ ಹರಿಶ್ಚಂದ್ರ ಕೊಲ್ಲುವ ಗಂಡು ಇನ್ನು ಹುಟ್ಟಿಲ್ಲ.
ಮುಂದೆ ಹುಟ್ಟೋದು ಇಲ್ಲ. ಅವನ ಹೆಂಡತಿ ಶೀಲ ಅವರ ರುಂಡ ತೆಗೆಯುವ ಮೊದಲು ಇನ್ನೊಂದು ಸಾರಿ ನುಡಿದರೆ ಆ ಮಾತಾಯಿ ಪಾದಕ್ಕೆ ಹಾಕೇ ಬಿಡ್ತೀನಿ. ಬನ್ನಿ ಗಂಡಸಾಗಿದ್ರೆ.
ಲೇ ಬೀರ,
ಇವನು ಬರೀ ಬೀರನಲ್ಲ, ನಿಮ್ಮಂತ ದಬ್ಬಾಳಿಕೆಯನ್ನು ನಿಲ್ಲಿಸಲು ಹಠದೊಟ್ಟ ಬಂದ ಸೂರ. ಏನೋ ರಾಜವರ್ಮ, ಒಂದು ಈ ಬೀರ ಒಂದು ವಾರ ಊರಲ್ಲಿಲ್ಲ ಅಂತ ತಿಳಿದು ಈ ಹಲ್ಕ ಕೆಲಸ ಮಾಡ್ತಿದ್ಯಾ ನಾಲಾಯಕ. ಬಡವರಿಗಾಗಿ ಸರ್ಕಾರ ನಿವೇಶಿಸಿದ ಕಂಟ್ರೋಲ್ ಕಾಳನ್ನು ಎತ್ತಿ ಹಾಕಿ ನಿಮ್ಮ ಭವಿಷ್ಯ ತುಂಬಿಕೊ ಗೊತ್ತಿಲ್ಲ, ನಿಮ್ಮ ಜನ್ಮಕ್ಕೆ ನಾಚಿಕೆ ಆಗಬೇಕು.
ಲೇ ಬೀರ, ಇದನ್ನು ಕೇಳಲು ನೀನ್ಯಾರು?
ಬಡವರ ಪರವಾಗಿ ಹೋರಾಟ ಮಾಡಿ ನಿತ್ಯವೇ ಸತ್ಯವನ್ನು ಪಾಲಿಸುವ ನಿಮ್ಮಂತ ಕಡುವೈರಿ ಗಂಡನೇ ಬೀರ. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಭೀಕರ ಬಿರುಗಾಳದಲ್ಲಿ ತುತ್ತು ಕೂಳಿಯ ಗತಿಯಿಲ್ಲದೆ ವಲಸೆ ಹೋಗುವಾಗ ನಿಮ್ಮಂತ ವಲಸೆ ಕೆಲಸ ಮಾಡ್ತಿದ್ರಲ್ಲ, ನಿಮ್ಮೂವರ ಕೈಯನ್ನು ಕಡೆಯದೇ ಬಿಡಲಾರೆ.
ಬೀರ, ಈ ಈ ಮಾತು ಯಾರಿಗೆ ಹೇಳುತ್ತೆ ಅಂತ ಚೆನ್ನಾಗಿ ತಿಳ್ಕೊ. ಲೇ, ನಾನು ಡಿಸ್ಟಿಕ್ ಅಲ್ಲ, ಸ್ಟೇಟ್ ಅಲ್ಲ, ಈ ಸೆಂಟ್ರಲ್ಗೆ ರೌಡಿ. ಈ ರೌಡಿ ಎದುರು ನಿಂತರೆ ನಿನ್ನ ಪ್ರಾಣ ನಿನ್ನ ಯಮನ ಪಾದದಲ್ಲಿ ಇರುತ್ತೆ.
ಇಂಥದಕ್ಕೆಲ್ಲ ಎದುರು ಬಗ್ಗಿ ನಡೆಯುವ ಮಗ ಈ ಬೀರನಲ್ಲ. ಇಂಥ ಮಾತಿಗೆ ನಿಮ್ಮಪ್ಪನಂತವ್ರಿಗೂ ಇದೇ ಉತ್ತರ ಕೊಡ್ತೀನಿ.
ಲೇ ಬೀರ, ಮುಗಿತು ನಿನ್ನ.
ತಡಿ ತಡಿ ಗಿರಿಯಣ್ಣ ತಡಿ, ಇವನು ಇವಾಗಲೇ ಮುಗಿಸ್ಬಾರ್ದು.
ಹೋಗ್ಲೇ ಬೀರ, ನಿನ್ಗೆ ಜೀವದಾನ ಮಾಡಿದ್ದೇನೆ, ಬದುಕಿಕೋ.
ನನಗೆ ಜೀವದಾನ. ನಿತ್ಯ ಸತ್ಯಕ್ಕಾಗಿ ನಿಮ್ಮಂತ ಶ್ರೀಮಂತರು ಅನೇಕ ಕುತ್ತಗಳಿಗೆ ಜೀವದಾನ ಮಾಡಿದ ನನಗೆ ಈ ನಿನ್ನ ಭೀತಿ. ಮಿಸ್ಟರ್ ರಾಜ್ ಗಿರಿಧರ್, ನಮ್ಮ ಮಾವನಿಗೆ ತಿಳಿಸದೆ ಇದೊಂದು ಸಾರಿ ಬದುಕೊಳ್ಳುತ್ತಿದ್ದೀರಿ. ಇಲ್ಲವಾದರೆ ನನ್ನಿಂದಲೇ ನಿಮ್ಮ ಯಮ ನಿನ್ನ ನನ್ನಿಂದಲೇ ನಿಮಗೆ ಯಮಪುರ ಖಂಡಿತ. ಬರ್ತೇನೆ.
ದಣಿಯರ, ಈ ಮಗ ಏನ್ ಮಾತಾಡೋದ್ರಿ ನಾ ಮುಂದ? ಇವನ್ ಹಂಗೆ ಬಿಟ್ರೆ ನಮಗೊಂದ್ ದರಿ ಕಾಣ್ತಂಗ್ ಕಾಣ್ತಾನ್ರಿ ಅಪ್ಪ. ಇವನ್
ಅದಕ್ಕೆ ಇವನ ಕಥೆ ಮುಗಿಸುವಂತ ಒಂದು ಪ್ಲಾನ್ ರೆಡಿ ಮಾಡು.
ದಣಿಯರ, ಬರೀ ಒಂದ್ ಮಾತು ಹೇಳ್ತೇನ್ರಿ.
ರಾಮಚಂದ್ರನ ಮುಗಿಸಿರೈತ್ರಪ್ಪ.
Good idea.
ಇದ್ರ ಕುಂತ ಗುಡ್ ಐಡಿಯಾ ಮನೆಯಲ್ಲಿ ಹೇಳ್ತೀನಿ ನಡ್ರಿ ದಣಿಯರ.